ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಚಳವಳಿಗೆ ನೂರು ವರ್ಷಗಳು, ಚಳವಳಿಗಳ ಪಾತ್ರ ಕುರಿತು ವಿಚಾರಣೆ ಸಂಕಿರಣ. ಇನ್ನು ದಲಿತ ಸೇನೆ ರಾಮವಿಲಾಸ್ ಜಿಲ್ಲಾ ಸಮರಿ ಬೀದರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಹಿಷ್ಕೃತ ಹಿತಕಾರಿಣಿ ಸಭಾ ಶತಾಬ್ದಿ ಮಹೋತ್ಸವ ಇನ್ನು ವಿಚಾರಣಾ ಸಂಕಿರಣ ಬೀದರ್ ಸೆಪ್ಟೆಂಬರ್ ಹದಿನೇಳು ನಗರದ ಈ ಅಂಬೇಡ್ಕರ್ ವೃತ್ತದ ಹತ್ತಿರ ಇರುವಂತಹ ಕನ್ನಡ ಸಾಹಿತ್ಯ ಸಂಘದ ಭವನದಲ್ಲಿ ದಲಿತ ಸೇನೆ ರಾಮವಿಲಾಸ್ ಜಿಲ್ಲಾ ಸಮಿತಿಯ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜುಲೈ ಇಪ್ಪತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಸ್ಥಾಪಿಸಿದ ಬಹಿಷ್ಕೃತ ಹಿತಕಾರಿಣಿ ಸಭಾದ ಶತಾಬ್ದಿ ಮಹೋತ್ಸವ ನೂರನೇ ವರ್ಷದ ಅಂಗವಾಗಿ ಚಳುವಳಿಗೆ ನೂರು ವರ್ಷ ಚಳುವಳಿಗಳ ಪಾತ್ರ ಕುರಿತು ವಿಚಾರಣಾ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸ್ಥಾಪನೆಯಾಗಿ ನೂರು ವರ್ಷ ಕಳೆದ ನಂತರ ಈ ನೂರು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಬಾಬಾ ಸಾಹೇಬರ ಪೀಳಿಗೆಗಳಾದ ನಾವು ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ರಾಜಕೀಯ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಪ್ರಗತಿಯನ್ನ ಕಂಡಿದ್ದೇವೆ ಎಂಬ ಬಗ್ಗೆ ಸುದೀರ್ಘವಾಗಿ ವಿಚಾರವನ್ನ ಮಂಡಿಸಲಾಯಿತು. ಇನ್ನು ಪೂಜ್ಯ ಭಂತೇಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದಂತಹ ವಿಚಾರ ಸಂಕಿರಣಕ್ಕೆ ಮುಖ್ಯ ಅತಿಥಿಗಳಾಗಿ ದಲಿತ ಸೇನೆ ರಾಮವಿಲಾಸ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಂಎಸ್ ಜಗನ್ನಾಥ್ ರವರು ಮಾತನಾಡಿ, ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಸಮಾಜದ ಜನರನ್ನ ಮೇಲೆತ್ತುವ ಹಾಗೂ ತಳ ಸಮುದಾಯಗಳ ಅಭಿವೃದ್ಧಿಗಾಗಿ ದಲಿತ ಸೇನೆ ಸಂಘಟನೆ ನಿರಂತರವಾಗಿ ಕಾರ್ಯಚಟುವಟಿಕೆಯಲ್ಲಿದೆ. ಈ ಸಮಾಜದಲ್ಲಿ ಅನಿಷ್ಟ ಪದ್ಧತಿಯಾದ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಿ ಎಲ್ಲರೂ ಸಮಾನರಾಗಿ ಮಾಡುವುದೇ ದಲಿತ ಸೇನೆಯ ಮುಖ್ಯ ಉದ್ದೇಶವಾಗಿದೆ ಅಂತ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸಭೆಯ ಸದಸ್ಯರಾಗಿ ನೇಮಕ ಆಗಿರುವಂತಹ ಸಹೋದರಿ ಶ್ರೀದೇವಿ ಸುಮಂತ್ ಕಟ್ಟಿಮನಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಿರಿಯ ಪ್ರಾಥಮಿಕ ಶಾಲೆ ಲಾಡ್ಗೇರಿಯ ಮುಖ್ಯೋಪಾಧ್ಯಾಯ ಗೋವಿಂದ ಪೂಜಾರಿರವರನ್ನ ಸನ್ಮಾನಿಸಲಾಯಿತು. ಹಾಗೂ ಬೌದ್ಧ ಧರ್ಮ ಪ್ರಚಾರದ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ರಮಾಬಾಯಿ ಮಹಿಳಾ ಮಂಡಳ, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘ ಹಾಗೂ ಸಿದ್ಧಾರ್ಥ ಬೌದ್ಧ ವಿಹಾರದ ಮಹಿಳಾ ಸಂಘ ಹಾಗೂ ಪುರುಷ ಸಂಘ ಹಾಗೂ ನಾಗಸೇನೆ ನಗರ ಬ್ಯಾಂಕ್ ಕಾಲೋನಿಯ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಲಿತ ಸೇನೆ ರಾಜ್ಯೋಪಾಧ್ಯಕ್ಷರು ಚಂದ್ರಕಾಂತ್ ಆರ್ ನಿರಾಟಿರವರು ವಹಿಸಿದರು. ಇನ್ನು ಕಲಬುರಗಿಯ ನ್ಯಾಯವಾದಿಗಳು ಹಾಗೂ ದಲಿತ ಸೇನೆ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಕೆ ಜವಳಿ, ಬೀದರ್ ನಗರಸಭೆ ಸದಸ್ಯರಾದ ಎಂಡಿ ನವಾಜ್ ಖಾನ್, ದಲಿತ ಸೇನೆಯ ರಾಜ್ಯ ಕಾರ್ಯದ ಕಾರ್ಯದರ್ಶಿಯಾದ ಸುರೇಶ್ ಗಾಂಗ್ರೆ, ಜಿಲ್ಲಾಧ್ಯಕ್ಷರಾದ ಅರವಿಂದ್ ತಯಾಳ್, ಜಗನ್ನಾಥ್ ನವಲಿ, ಶರಣಪ್ಪ ಮೇಲೆ, ಸುನೀಲ್ ಶಿವನಾಯಕ್, ಪ್ರಹ್ಲಾದ್ ಮಾಲೇಕರ್, ಅಂಬೇಡ್ಕರ್ ಸಾಗರ್, ರಾಜ್ಕುಮಾರ್ ಗುನ್ನಳ್ಳಿ, ನಿತೀಶ್ ಉಪ್ಪೆ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಅಧಿಕಾರದಲ್ಲಿ ಅಂದ್ರೆ ಮಂತ್ರಿಗಳ.
ಬಹಳಷ್ಟು ಬಹಳಷ್ಟು ವರ್ಷ ದೀರ್ಘಕಾಲ ಸುದೀರ್ಘಕಾಲ ಅವರು ರಾಜಕೀಯದ ರಾಜಕೀಯ ಮಾಡಿದಂಥವ್ರು. ಹಾಗೂ ಕೂಡ ಬೀದರ್ಗೂ ಕೂಡ ರಾಮವಿಲಾಸ್ ಪಾಸ್ವಾನ್ಜಿಯವರು ಈಗ ನಮ್ಮ ಈ ಗುರುಗಳು ಹೇಳಿದ್ರು, ಬೀದರ್ಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುತ್ಥಳಿ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ರಾಮವಿಲಾಸ್ ಪಾಸ್ವಾನ್ಜಿಯವರು ಬಂದಿದ್ರು ಅಂತಕ್ಕಂಥ ಒಂದು ಮಾತನ್ನು ಕೇಳ್ಪಟ್ಟೆ. ನನಗೆ ಬಹಳ ಖುಷಿ ಆಗ್ತದೆ. ಬೀದರ್ ಅಂತಂದ್ರೆ ಈ ನಮ್ಮ ಚಾಮರಾಜನಗರದಲ್ಲಿ ನಿಂತ್ಕೊಂಡು ನೋಡಿದ್ರೆ ಲಾಸ್ಟ್ ಬಾರ್ಡರ್ ಬೀದರು. ನಮಗೆ ಇಂಥ ಒಂದು ಒಂದು ಜಿಲ್ಲೆಗೆ ಬಂದು ನಾವು ಕಾರ್ಯಕ್ರಮ ಮಾಡ್ತೀವಿ, ನಮ್ಮ ಕಾರ್ಯಕರ್ತರು ನಮ್ಮನ್ನ ಕರೆಸ್ತಾರೆ, ಮಾತಾಡ್ತಾರೆ ಅಂತಂದ್ರೆ ನಮ್ಗೆ ಬಹಳ ಖುಷಿ ಇದೆ. ನನ್ನ ಜನ, ನನ್ನ ಕುಟುಂಬ, ನಾವು ಯಾವತ್ತೂ ಕೂಡ ನಮ್ಮ ಕಾರ್ಯಕರ್ತರನ್ನು ನಾವು ಯಾವತ್ತೂ ಕೂಡ ನಾವು ಬಿಡ್ತಿಲ್ಲ, ಬಿಡೋದು ಇಲ್ಲ. ನಮ್ಮ ಅವರು ನಮ್ಮ ಕಾರ್ಯಕರ್ತರು ಏನು ಡಿಸಿಷನ್ ತಗೊಂತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಈ ರಾಜ್ಯ ಕಮಿಟಿ ಏನಂತಂದ್ರೆ ನಮ್ಮ ಕಾರ್ಯಕರ್ತರು ಏನ್ ಹೇಳ್ತಾರೆ ಅದೇ ಅಂತಿಮ ಅಂತಿಮ ನಿರ್ಧಾರ. ನಾವು ಓನ್ ಡಿಸಿಷನ್ ಎಲ್ಲ ಎಲ್ಲ ನಮ್ಮ ಟೀಮ್ ಏನಂದ್ರೆ ಎಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮ ಸಂಘಟನೆ ಕಟ್ತಾರೆ. ಅದೇ ನಮ್ಮ ಭಾಗ್ಯ. ಈ ಭಾಗ್ಯದಲ್ಲಿ ಈ ನಮ್ಮ ಸಂಘಟನೆಯಿಂದ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೋ, ಯಾರ್ಯಾರಿಗೆ ದಾರಿ ತೋರಿಸ್ಬೋದು, ಯಾರ್ಯಾರಿಗೆ ಹೆಲ್ಪ್ ಮಾಡ್ಬೋದು, ಅಷ್ಟು ಮಟ್ಟಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇರೋಣ. ಬಟ್ ನಾವು ಒಂದಿನ ಅಧಿಕಾರ ಅಧಿಕಾರವನ್ನ ನಾವು ಹಿಡಿದೇ ಹಿಡಿತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇದಾದ ನಂತರ ಇವತ್ತು ನಮ್ಮ ಪಾಟೀಲ್ ಸಾಹೇಬರು ನಮ್ಮ ರಾಜ್ಯ ಉಪಾಧ್ಯಕ್ಷರು ಲೋಕ ಜನಶಕ್ತಿ ಪಾರ್ಟಿಗೆ, ಮತ್ತೆ ನಮ್ಮ ರಾಕೇಶ್ ರಾಕೇಶ್ ಅವರು ಕುಲಕರ್ಣಿ ಸಾಹೇಬ್ ಕುಲಕರ್ಣಿ ಅವರು ಜಿಲ್ಲಾಧ್ಯಕ್ಷ ಜಿಲ್ಲಾ ಲೋಕ ಜನಶಕ್ತಿ ಪಾರ್ಟಿ ಈಗ ನೂತನ ಮಾಡಿದ್ದೀವಿ. ಹಾಗೂ ಇವತ್ತು ನಾಳೆ ನಾಳೆ ಬೆಳಿಗ್ಗೆ ಬಸವ ಬಸವೇಶ್ವರ ಸರ್ಕಲ್ ಅಲ್ಲಿ ನಮ್ಮ ದಲಿತ ಲೋಕ ಜನಶಕ್ತಿ ಪಾರ್ಟಿ ಜಿಲ್ಲಾ ಕಚೇರಿಯನ್ನ ಉದ್ಘಾಟನೆ ಮಾಡಲಿಕ್ಕೆ ಅಂತ ಇವತ್ತು ನೈಟನ್ನು ಕೂಡ ಬೀದರ್ನಲ್ಲಿ ಉಳ್ಕೊಳ್ಳುವಂತ ಕೆಲಸ ನಾಳೆ ಹನ್ನೊಂದು ಹನ್ನೊಂದುವರೆಗೆ ಅದು ಒಂದು ಕಾರ್ಯಕ್ರಮ ಇದೆ. ಅದಕ್ಕೆ ಒಂದೇ ಸರಿ ಬಂದ್ರೆ ಎರಡು ಕೆಲಸ ಮುಗೀತಲ್ಲ ಅಂದ್ಬಿಟ್ಟು ಬಹು ಬಹುದೂರದಿಂದ ಬಹಳ ಆಸೆಯಿಂದ ಬಂದಿದ್ದೀನಿ. ಆ ಆಸೆ ನಿರಾಸೆ ಮಾಡಲಿಲ್ಲ. ನಮ್ಮ ಚಂದ್ರಕಾಂತ್ ನಿರಾಣಿ ಅವರು ನನಗೆ ಬಹಳ ಇದೇನಪ್ಪ ಹನ್ನೆರಡುವರೆ ಆಗೋಯ್ತು, ಈಗ ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು ಏನು ಅಂತ ಆತಂಕದಲ್ಲಿದ್ದೆ. ಬಟ್ ಬಂದಾಗ ಗೊತ್ತಾಯ್ತು ನೀವೆಲ್ಲರೂ ಕಾಯ್ತಾ ಇದ್ದೀರಿ. ಬಟ್ ಇವತ್ತು ನಮ್ಮ ಕಾರ್ಯಕ್ರಮ ಬಹುಶಃ ಇವತ್ತು ಸರ್ಕಾರದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಆದ್ರಿಂದ ಸ್ವಲ್ಪ ಹಿನ್ನಡೆ ಆಯಿತು. ಇನ್ನೂ ಒಬ್ರು ವಿಠಲ್ ವೆಂಕಣ್ಣನವರು ಒಬ್ಬ ಹೆಸರಾಂತ ಇತಿಹಾಸಕಾರರು, ಅವರು ಭೀಮಾ ಕೊರೆಗಾಂವ್ ಅಂತಕ್ಕಂಥ ಒಂದು ಬುಕ್ಕನ್ನು ಬರೆದು ಬಹುದೊಡ್ಡ ಹೆಸರು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ. ಅವರ ಸಾಹಿತಿಗಳು ಅವ್ರು ಬಂದಿದ್ರೆ ಬಹಳ ಅದ್ಭುತವಾಗಿ ಬಹಳ ಚೆನ್ನಾಗಿರ್ತಿತ್ತು. ಅವ್ರು ಬರ ಕಾರಣಾಂತರದಿಂದ ಸರ್ಕಾರದ ಕೆಲಸ ಸರ್ಕಾರದ ಕೆಲಸ ಇರೋದ್ರಿಂದ ಆ ನಿಮಿತ್ತ ಬರಲಿಲ್ಲ. ಆದ್ರೂ ಕೂಡ ಅವರಿಗೆ ನಾವು ವೇದಿಕೆ ಮುಖಾಂತರ ಅವರಿಗೆ ಒಂದು ಧನ್ಯವಾದವನ್ನು ತಿಳಿಸೋಣ. ಇದಾದ ನಂತರ ಮತ್ತೆ ಭೇಟಿ ಮಾಡ್ತೀನಿ, ಮತ್ತೆ ಬರ್ತಾ ಇರ್ತೀನಿ. ನಮ್ಮ ಕಾರ್ಯಕರ್ತರನ್ನ ನೀವು ಇನ್ನೂ ನಮಗೆ ಬೀದರ್ನಲ್ಲಿ ಇಷ್ಟೇ ಆಗಬೇಕು. ಪ್ರತಿ ಮನೆ ಮನೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಗೆ ದಲಿತ ಸೇನೆ ರಾಮವಿಲಾಸ ಅಂತಕ್ಕಂಥ ಸಂಘಟನೆ ಪ್ರತಿಯೊಂದು ಮನೆಗೂ ಕೂಡ ಹೋಗಿ ತಲುಪಲಿ.
ಅಲ್ಲಿ ಆಗ್ತಕ್ಕಂಥ ಅನ್ಯಾಯಗಳಿಗೆ, ಅಕ್ರಮಗಳಿಗೆ ಆ ದಲಿತ ಸೇನೆ ರಾಮವಿಲಾಸ ಬದ್ಧವಾಗಿ ನಿಂತ್ಕೊಂಡು ನನ್ನ ಜನಕ್ಕೆ ಸಹಾಯ ಮಾಡಲಿ, ಆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಅನ್ಯಾಯ ಎಲ್ಲಿರ್ತದೆ ಅಲ್ಲಿ ದಲಿತ ಸೇನೆ ರಾಮವಿಲಾಸ ಇರಬೇಕು ಅಂತಕ್ಕಂಥ ಒಂದು ಘೋಷಣೆ ನನಗೆ ಗೊತ್ತಿದೆ, ಅದು ಮಾಡೇ ಮಾಡ್ತೇನೆ. ಸುರೇಶ್ ಗಾಂಧಿ ಅವರು, ಈ ಕಡೆ ಭಾಗದಲ್ಲಿ ನಮ್ಮ ದಿನೇಶ್ ಅವರು ಎಲ್ಲರೂ ಕೂಡ ಬಹಳ ಅದ್ಭುತವಾಗಿ ಸಂಘಟನೆ ಮಾಡ್ಕೊಂಡು ಹೋಗ ಹೋಗ್ತಾ ಇರ್ತಕ್ಕಂಥವ್ರು. ಮತ್ತೆ ಈ ಕಾರ್ಯಕ್ರಮದ ನಾನು ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ನಮ್ಮ ಬೆಂಗಳೂರಿನಲ್ಲಿ ಸುಮಾರು ರಾಜ್ಯಾಧ್ಯಕ್ಷರು ಫೋನ್ ಮಾಡಿಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಇದು ಹೆಂಗ್ ಬಂತು ನಿಮ್ ತಲೆಗೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಅದೇನೇ ಕ್ರೆಡಿಟ್ ಸೇರಿದ್ರು ಕೂಡ ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸೇರ್ಬೇಕು, ನಮ್ಮ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯ ಪದಾಧಿಕಾರಿಗಳು ಸೇರ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಅವಕಾಶ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಬಂತೇಜಿಯವರು ಕೂಡ ವಂದಿಸುತ್ತಾ, ನನ್ನ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ, ನನ್ನ ಪ್ರೀತಿಯ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೆ, ನನ್ನ ಕಾರ್ಯಕರ್ತರಿಗೆಲ್ಲ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಭೀಮ್, ಜೈ ಭಾರತ್. ಒಂದು ವಿಚಾರ ಬರ್ತಿದ್ದೆ ಈ ಗಡಿಬಿಡಿಯಲ್ಲಿ. ನಮ್ಮ ದಲಿತ ಸೇನೆ ರಾಮವಿಲಾಸ ಸಂಘಟನೆಯಲ್ಲಿ ಸುಮಾರು ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಂತಹ ರಾಜಪ್ಪನವರು, ಆರ್ ರಾಜಪ್ಪನವರು ಅಂತ ಅವರು ಒಂದು ನಾಲ್ಕೈದು ಹಿಂದೆ ಅವರ ಕಿಡ್ನಿ ಸಮಸ್ಯೆ ಇದ್ದಿದ್ದರಿಂದ, ಆರೋಗ್ಯ ಏರುಪೇರಾದ್ರಿಂದ ಅವರು ಕೊನೆ ಕೊನೆ ಉಸಿರನ್ನ ಎಳೆದು ಅಂತಿಮ ದರ್ಶನಕ್ಕೆ ಹೋದ್ರು. ಅದನ್ನೆಲ್ಲ ನಾವೇ ಮುಂದಿಟ್ಕೊಂಡು ಆ ಕೆಲಸವನ್ನೆಲ್ಲ ಮಾಡಿದ್ವಿ. ಅದಕ್ಕೋಸ್ಕರ ಒಂದು ನಿಮಿಷದ ಕಾಲ ಅವರ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸ ಆಗಲಿ, ನಾವೆಲ್ಲರೂ ಕೂಡ ಒಂದು ಮೌನಾಚರಣೆ ಮಾಡುವ ಮುಖಾಂತರ ಅವ್ರಿಗೊಂದು ಶ್ರದ್ಧಾಂಜಲಿ ಸಭೆ.
ಎಲ್ಲರೂ ಅದೇ ರೀತಿ ಅದೇ ರೀತಿ ನಮ್ಮಲ್ಲಿ ದಲಿತ ಸೇನೆ ಸರ್ ದಲಿತ ಸೇನೆ ಬೀದರ್ನ ಒಬ್ಬ ಸಕ್ರಿಯ ಕಾರ್ಯಕರ್ತರಾಗಿರ್ತಕ್ಕಂಥವ್ರು, ಸದಾ ನಮ್ಮ ಜೊತೆ ಇರ್ತಕ್ಕಂಥವ್ರು ನಮ್ಮ ಸಹೋದರ ಶಿವರಾಜ್ ಜಮಿಸ್ತಾನ್ಪುರ ಅಂತ ಹೇಳಿ ದಲಿತ ಸೇನೆ ನಮ್ಮ ಜೊತೆ ಇರ್ತಕ್ಕಂಥ ಕಾರ್ಯಕರ್ತರು ಸರ್. ಇವತ್ತೇ ಸಡನ್ ಆಗಿ ಅವರು ಅಕಾಲಿಕ ನಿಧನ ಹೊಂದಿದ್ದಾರೆ. ಅವರಿಗೂ ಕೂಡ ಇದೇ ಒಂದು ಸಭೆಯಲ್ಲಿ ಒಂದು ಎರಡು ನಿಮಿಷ ಮೌನಾಚರಣೆ ಮಾಡೋದ್ರ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ.
ಎಲ್ಲರೂ ಹಾಗೆ ಕೂತ್ಕೊಳ್ಳಿ. ಇವಾಗ.
सबको जय भीम। आज इस मंच पे आए हुए गुरुजी और हमारे राज्याध्यक्ष रंगनाथ भाई और हमारे मेरा चंद्रकांत निराले भाई और नसीम भाई और हमारे सुरेश भाई।
और अम्बेडकर अंबादास और अरविंद भाई सबको और आए हुए मेहमान हमारे गुलबर्गा से क्रिकेट भाई और इन सबको और हमारे बैठे हुए पूरे मेहमान को मैं शुक्रिया अदा करता हूँ। आज जो इस प्रोग्राम को जो यशस्वी बनाए और इस मेन मुख्य इस प्रोग्राम का यह है कि भाई आज बहिष्कृत हितकारिणी सभा जो प्रोग्राम जो हमारे निराटे भाई और नसीर भाई सब मिलके जो दलित सेना दलित सेना जो प्रोग्राम किए हैं, जो इसका मेन उद्देश्य ये है कि सबको हिंदी आती है, समझ में आती ना क्या? ಕನ್ನಡ में बोला ಕನ್ನಡದಲ್ಲಿ ಎಲ್ಲ ಇಲ್ಲ ಹಿಂದಿ ನಡೀತದಲ್ಲ, ಅರ್ಥ ಆದರೆ ಸಾಕು. इसका मेन उद्देश्य यह है कि भाई डॉक्टर अंबेडकर साहब उनके बारे में अगर कितना ही बोले तो कम है। जैसा कि हमारे राज्य अध्यक्ष और जगन्नाथ साहब जो बोले, जितना भी बोले तो कम है उनके बारे में। जो आज जो मुख्य ये जो प्रोग्राम है, इसके इसके इसका मेन उद्देश्य यह है कि सबको इन्होंने जो पहले नाइनटीन ट्वेंटी फोर में उन्नीस सौ चौबीस में जो ये प्रोग्राम ये जो मुहिम को चलाए और इस थोड़े थोड़े महीने के बाद इस फॉर्म इसको फॉर्मेशन किए और रजिस्ट्रेशन कराए। इस इस उद्देश्य का ये है कि उनको अपने दलित भाई आगे बढ़ना और जो है मुसीबतों से झेलना नहीं बोल के उनका उद्देश्य था और तालीम लेना बोल के उद्देश्य था उनका। और उनके ऊपर जो अत्याचार होता उसको उन्होंने आगे जाके फेस नहीं करना बोल के उनका ये उद्देश्य था उनका। और जो है सो हमारे हमारे राज्याध्यक्ष भाई ने तो इतना बोल दिए कि हम मेरे को बोलने का मौका ही नहीं रखे, और अगर बोलने बैठे तो डॉक्टर अम्बेडकर साहब के बारे में बहुत वक्त निकल जाएगा और बात नहीं खत्म होगी। मैं इतना बोलते हुए मेरी बात खत्म करता हूँ। जय भीम।
ಅವ್ರಿಗೆಲ್ಲರಿಗೆ ಏನದಂದ್ರ ನಮ್ಮ ಕಾರ್ಯಕರ್ತರಿಗೆ ಹುಮ್ಮಸ್ ತರಂಗ ಏನದಂದ್ರ ಅವ್ರಿಗೇನ ಇಸ್ಕೀಮ್ ಆಗಲಿ ಏನೇ ಆಗಲಿ ಬೇರೆ ಬೇರೆ ವಿಷಯದಲ್ಲಿ ಇದು ಮಾಡ ಈಗ ಒಳ ನಾವು ಹೋರಾಟ ಮಾಡ್ಕೊಂತ ಹೋದೆವು, ಸಂಘಟನೆ ಮಾಡ್ಕೊಂಡು ಈಗ ನಾವು ಕರೆದಾಗ ಅವ್ರಿಗೆ ಕೇಳ್ತಾ ಇದ್ದೀರಿ ಏನ್ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ತಾವು ನಮ್ದೊಂದು ನಮ್ಮ ಜಿಲ್ಲಾದಿಂದ ಏನದ ನಮ್ದೊಂದು ಅಪೀಲ್ ಇದೆ ತಮ್ಗೆ. ತಾವ್ ಏನಾರ ನಮ್ದು ಏನಾರ ಕಾರ್ಯಕರ್ತರು ನಮ್ಮ ಮಹಿಳಾ ಸಂಘದ್ದು ಅವ್ರಿಗೆ ಏನೇ ಇದ್ರೆ ಈ ಸ್ಕೀಮ್ಗಳು ಮಾಡ್ಕೊಡಿ. ಯಾಕಂದ್ರ ನಮ್ ಜನ ಹೆಂಗಿರ್ತಾರೆ ಬೀದರ್ ಜಿಲ್ಲೆಯಿಂದ ಆಗ್ಲಿ, ಸ್ಪೆಷಲ್ ಬೀದರ್ ಹೇಳ್ತೀನಿ ಡಿಸ್ಟ್ರಿಕ್ಟ್ ಬಾಬಾ ಸಾಹೇಬ್ ವಿಷಯದಾಗ ಎಲ್ಲರೂ ಏನದಂದ್ರೆ ಹುಮ್ಮಸ್ ಅಂತವ್ರು.
ಅವ್ರ ಸ್ವಾಭಿಮಾನ ಅದ. ಆದ್ರೆ ನಾವೇನ್ ಮಾಡ್ತೀವಿ ಅವ್ರಿಗೆ ಎಲ್ಲಿ ನಾನು ನನಗೆ ಹಿಡ್ಕೊಂಡು ಹೇಳ್ತೀನಿ, ಅವ್ರಿಗೆ ಏನಾದ್ರು ನಾವು ಹೆಲ್ಪ್ ಮಾಡೋದು ಕಲಿಬೇಕಾಯ್ತು. ಇವತ್ತು ನಾವು ಸುಮ್ಮನೆ ಏನದ ಬಾ ಅಂದಾಗ ನೂರಾರು ಸುಮಾರು ಜನ ಬರ್ತಾರೆ. ಅವ್ರಿಗೆ ತಾವು ರಾಜ್ಯ ಸಮಿತಿನಿಂದ ಒಂದು ಮೀಟಿಂಗ್ ಕರೆದಿ ಯಾವ ಎಸ್ ಪಿ ಬಂದಾಗ ಏನದ ಅಂದ್ರೆ ನಮ್ಮ ಎಸ್ ಪಿ ನಮ್ಮ ಸಂಘದಿಂದ ಬೀದರ್ ಜಿಲ್ಲೆಯಲ್ಲಿ ಹುಮ್ನಾಬಾದ್ ತಾಲೂಕಾ ಅಧ್ಯಕ್ಷರಾಗಿ ಯಾರೇ ಆಗಲಿ ಅವ್ರು ಈಗ ನಮ್ಮಲ್ಲಿ ಇಪ್ಪತ್ತು ವರ್ಷದ ಸಂಘಟನೆದಾಗ ಸರ್ ನಮ್ಮ ತಾಲೂಕಾ ಅಧ್ಯಕ್ಷರು ಯಾರು ಯಾವ ಸಂಘಟನೆದಾಗ ಹೋಗಿಲ್ಲ, ನಮಗೂ ಗೊತ್ತಿದೆ. ಯಾರು ಸಂಘಟನೆದಾಗ ಹೋಗಿಲ್ಲ, ಯಾ ಯಾವ ಪಕ್ಷ ಇದ್ರಾಗ ಇದು ಮಾಡ ನಾವು ನಾವು ಖುದ್ದು ಹೇಳ್ತೀನಿ, ಸಂಘಟನಾ ವಿಷಯ ಬಂತಂದ್ರೆ ಎಲ್ಲರೂ ಏನದಂದ್ರೆ ಹೋರಾಟ ಮಾಡ್ತೇವೆ. ಸಂಘಟನಾ ವಿಷಯ ಇವತ್ತೇನದ ಅವ ಮುನಿರತ್ನ ಏನದ ಅಂದ್ರೆ ವಲಯಾಧ್ಯಕ್ಷರೇ ನಿನ್ನೆ ನಿನ್ನೆ ಏನದ ಅಂದ್ರೆ ಅವ್ರು ನೀಲ್ಕಂಠ ಸುಧಾಕರ್ ಎಲ್ಲರೂ ನಿನ್ನೆ ಎಷ್ಟಕ್ಕೆ ಮಾಡಿದ್ರು ದಲಿತ ಸೇನೆ ಕಡೆ. ಯಾರು ನಾವು ಬಾಬಾ ಸಾಹೇಬ್ರು ಸಮಾಜಕ್ಕಾಗ್ಲಿ ಯಾರೇ ಹೇಳ್ಬೇಕಂದ್ರೆ ನಾವು ಸಹಿಸ್ಕೊಳ್ಳಲ್ಲ. ನಾವು ಒಂದೇ ಹೇಳೋದು ನಿಮ್ಗೆ ರಿಕ್ವೆಸ್ಟ್, ಮುಂದೆ ಬರ್ತಕ್ಕಂಥದ್ರಿಂದ ನೀವು ನಮ್ಮ ಜಿಲ್ಲಾದಾಗೆ ಬಲಿಷ್ಠ ಮಾಡಕ್ ಒಂದು ಪ್ರಯತ್ನ ಮಾಡಿ. ಯಾಕಂದ್ರೆ ತಾವು ಈಗ ರಾಜ್ಯದಾಗ ನಾವಾಗ್ಲಿ ನೀವಾಗ್ಲಿ ನಾವು ಸಂಘಟನೆದಾಗ ಇರ್ತೇವೆ. ಆದ್ರೆ ನಾವು ಬೀದರ್ ಬೀದರ್ ಜಿಲ್ಲೆಯಲ್ಲಿ ಏನದ ಅವ್ರಿಗೆ ನಾವು ಏನಾರ ಮಾಡ್ಕೊಡ್ತೇವೆ ಅಂದ್ರೆ ಮುಂದೆ ಬರ್ತಕ್ಕಂಥದ್ದಿಂದಲೇ ನಮಗೆ ಅವ್ರು ಏನದ ಅಂದ್ರೆ ಭರವಸೆ ಮಾಡ್ತಾರೆ. ಅದಕ್ಕೆ ನಾವೇ ಇಷ್ಟೇ ಹೇಳೋದು, ಈಗ ಜಗ್ಗು ಸರ್ಗೆ ಆಗಲಿ ಮತ್ತು ಜಿಲ್ಲಾ ಸಮಿತಿ ಮಹಿಳೆ ಮಹಿಳಾ ಘಟಕಕ್ಕೆ ಯಾರೇ ಇದ್ರೆ ಏನದ ಅವ್ರ ಕಷ್ಟಕ್ಕೆ ನಾವು ಸ್ಪಂದಿಸ್ಬೇಕು. ಯಾಕಂದ್ರೆ ನಾವು ಸ್ಪಂದಿಸಲ್ಲ ಅಂದ್ರೆ ನೋಡ್ರಿ, ಕಾರ್ಯಕರ್ತರು ಕಾರ್ಯಕರ್ತರಿದ್ರೆ ನಾವು ನಾವು ಕಾರ್ಯಕರ್ತರಿದ್ರೆ ಯಾವ ರಾಜ್ಯಾಧ್ಯಕ್ಷ ಇಲ್ಲ, ಯಾವ ಕಾರ್ಯದರ್ಶಿ ಇಲ್ಲ, ಯಾವ ಖಜಾಂಚಿ ಇಲ್ಲ. ಯಾವಾಗಲೂ ಏನದ ನಾವು ಒಂದೇ ಹೇಳೋದು ನಮ್ಗೆ ಗೊತ್ತಿದೆ, ಕಾರ್ಯಕರ್ತರಿದ್ರೆ ಪಕ್ಷ ಆಗಲಿ ಸಂಘಟನೆ ಆಗಲಿ ಏನೇ ಇರ್ತದೆ, ಆ ಕಾರ್ಯಕರ್ತರಿಗೆ ನಾವು ಬಲಿಷ್ಠ ಮಾಡ್ಬೇಕಾದ್ರೆ ಅವ್ರಿಗೆ ನಾವು ಏನಾರ ಶಕ್ತಿ ತುಂಬಬೇಕು. ಅದಕ್ಕೆ ಮುಂದೆ ಬರ್ತಕ್ಕಂಥದ್ದಿಂದಲೇ ನಾವು ಏನಾರ ಈ ವರ್ಷದಲ್ಲಿ ಅವ್ರಿಗೆಲ್ಲ ಏನಾರ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಎರಡು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯದ ನಾಯಕರೇ, ಗುಲ್ಬರ್ಗ ಜಿಲ್ಲೆಯ ನಾಯಕರೇ, ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಂಧುಗಳೇ, ಈಗಾಗಲೇ ಎಲ್ಲರಿಗೆ ಹಸಿವಾಗಿದೆ. ನಾನು ಸಮಯ ಜಾಸ್ತಿ ಒಂದೇ ಒಂದು ಸೆಕೆಂಡಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಬೀದರ್ ಬೀದರ್ ಅಂದ ತಕ್ಷಣ ನಮ್ಮ ನಿರಾಣಿಯವರಾಗಿರ್ಬೋದು, ಸುರೇಶ್ ಗಾಂಗ್ಲೆ ಅವರಾಗಿರ್ಬೋದು, ಬಹಳಷ್ಟು ವಿಶಿಷ್ಟ ಮತ್ತು ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇಲ್ಲಿ ಮತ್ತೆ ನಾವು ಇಲ್ಲಿ ಮಹಾ ಚೌದಾರ್ ತಾಳಿ ಕಾರ್ಯಕ್ರಮದ ಜಗನ್ನಾಥ್ ಅವರ ಅಧ್ಯ ರಾಜ್ಯಾಧ್ಯಕ್ಷರಿದ್ದಾಗಲೇ ನಾವು ಬೀದರ್ನಲ್ಲಿ ಒಂದು ದುನಿಯಾ ವಿಜಯ್ ಒಂದು ಮಹಾಡ್ ಸತ್ಯಾಗ್ರಹದ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ವಿ. ವಿಶೇಷ ಮಹಾಡ್ ಸತ್ಯಾಗ್ರಹ ಕಾರ್ಯಕ್ರಮ ಮಾಡಿದ್ವಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಮಾಡಿದ್ವಿ. ಈಗ ಬಹಿಷ್ಕೃತ ಭಾರತ ಬಹಿಷ್ಕೃತ ಹಿತಕಾರಿಣಿ ಸಭಾ ಒಂದು ಸಂಸ್ಥೆ ಸ್ಥಾಪನೆಯಾಗಿ ನೂರು ವರ್ಷದ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಈ ವಿಶಿಷ್ಟ ಈ ಈ ರೀತಿ ನಮ್ಮ ನಿರಾಣಿ ಮತ್ತು ಗಾಂಗ್ರೆ ಬಿಟ್ಟು ಈ ರೀತಿ ಬೇರೆ ಯಾರಿಗೂ ಹೊಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತದ. ವಿಶಿಷ್ಟ ಆಲೋಚನೆಗಳು ಬಾಬಾ ಅಂಬೇಡ್ಕರ್ ಅವರ ಮೂವ್ಮೆಂಟ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಂತ ವಿಷಯಗಳನ್ನು ಇಟ್ಕೊಂಡು ನಾವು ವಿಷಯ ಆಧಾರಿತವಾದಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಅವರಿಗೆ ನಾನು ದಲಿತ ಸೇನೆ ರಾಜ್ಯ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ನಾನು ಧನ್ಯವಾದ ಹೇಳ್ತೇನೆ.
ನಿರಾಟೆ ಸರ್ ಅವರು ಮತ್ತು ಕಾಂಗ್ರೆಸ್ ಅವರು ಬಹಳ ಅಚ್ಚುಕಟ್ಟಾಗಿ ಒಂದು ವಿಶಿಷ್ಟ ಒಂದು ವಿನೂತನವನ್ನು ಈ ಕಾರ್ಯಕ್ರಮವನ್ನು ತಾವು ರೂಪಿಸಿದ್ರಿ. ನಮ್ಮೆಲ್ಲ ಜಿಲ್ಲಾ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ದಯಾಳ ಸರ್ ಆಗಿರ್ಬೋದು, ಅಂಬದಾಸ್ ಸೋನಿಯವರಾಗಿರ್ಬೋದು, ಸುರೇಶ್ ಗಾಂಧಿ ಅವರಾಗಿರ್ಬೋದು, ಮತ್ತು ಇರ್ತಕ್ಕಂಥ ಎಲ್ಲ ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಗೆ ನಾನು ರಾಜ್ಯ ಸಮಿತಿ ವತಿಯಿಂದ, ಜಗನ್ನಾಥ್ ಸರ್ ಅವರ ವತಿಯಿಂದ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಬಂಧುಗಳೇ, ಸಾಕಷ್ಟು ಸಮಯ ಆಗಿದ್ದರಿಂದ ಬಹಳಷ್ಟು ವಿಚಾರಗಳನ್ನು ಮಾತಾಡಬೇಕಂತ ಹೇಳಿತ್ತು. ಆಮೇಲೆ ಇದ್ರ ಜೊತೆಗೆ ನಾವು ವಿಶೇಷ ಅತಿಥಿ ವಿಠಲ್ ಒಗ್ಗನವರನ್ನು ಈಗ ಕರ್ಕೊಂಡು ಮಾತಾಡ್ಬೇಕಂತಿತ್ತು. ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾದ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರನೇ ಆಯೋಜಿಸೋದ್ರಿಂದ ಅವರಿಗೆ ಆ ಕಾರ್ಯಕ್ರಮದ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾನು ಅವರನ್ನು ಕರ್ಕೊಂಡ್ ಬರ್ಲಿಕ್ಕೆ ನನ್ನಿಂದ ಆಗದೆ ಇರೋದ್ರಿಂದ ವಿಷಾದಿಸುತ್ತಾ ಈ ಕಾರ್ಯ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ರಿ. ಈ ಎಲ್ಲ ಜಿಲ್ಲಾ ಸಮಿತಿಯ ಜಿಲ್ಲಾ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಕಾರ್ಯಕ್ರಮವನ್ನು ನಿರೂಪಿಸಲು ಶ್ರಮಪಟ್ಟಂತ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಜೈ ಭೀಮ್.
ನವಾಜ್ ಖಾನ್ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಲಾಗುತ್ತದೆ. ನಾಗೇಂದ್ರ ಜಾವಳೆ ಕಲಬುರಗಿ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಶ್ರಾವಣ್ ಕುಮಾರ್ ಮುಸಲ್ಗಿ ಕಲಬುರಗಿ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಮಲ್ಲಿಕಾರ್ಜುನ್ ಗೋಳ್ಮನಿ ಕಲಬುರಗಿ ಇವರಿಗೂ ಕೂಡ ನೆನಪಿನ ಕಾಣಿಕೆಯನ್ನು ಕೊಡಲಾಗುತ್ತದೆ. ಸುರೇಶ್ ಕಾಂಗ್ರೆಸ್ ಸರ್ ಇವರಿಗೂ ಕೂಡ ನೆನಪಿನ ಕಾಣಿಕೆ. ಧರ್ಮರಾಜ್ ಕಾಂಗ್ರೆ ಧರ್ಮರಾಜ್ ಕಾಂಗ್ರೆ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಅದೇ ರೀತಿ ಶ್ರೀಮತಿ ದೇವತಿ ರಾಜ್ಯಾಧ್ಯಕ್ಷರು ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಅದೇ ರೀತಿ ಸುನೀಲ್ ಸಂಗಮ್ ಸುನೀಲ್ ಸಂಗಮ್ ಸುನೀಲ್ ಸಂಗಮ್ ಇವರಿಗೂ ಕೂಡ ಸುನೀಲ್ ಸಂಗಮ್ ಇವರಿಗೂ ಕೂಡ ನೆನಪಿನ ಕಾಣಿಕೆ. ಅಂಬೇಡ್ಕರ್ ಸಾಗರ್, ಅದೇ ರೀತಿ ಅಂಬೇಡ್ಕರ್ ಸಾಗರ್ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಅದೇ ರೀತಿ ನರಸಿಂಹ ಸಾಮ್ರಾಟ್ ನರಸಿಂಹ ಸಾಮ್ರಾಟ್ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಮತ್ತು ರಾಜ್ಕುಮಾರ್ ಗೋರಳಿ ರಾಜ್ಕುಮಾರ್ ಗೋರಳಿ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಮತ್ತು ಚಂದ್ರಕಾಂತ್ ರಾಜ್ಯ ಉಪಾಧ್ಯಕ್ಷರು ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ. ಜಿಲ್ಲಾಧ್ಯಕ್ಷರಾದಂತಹ ಅರವಿಂದ್ ದಯಾಳ್ ಇವರಿಗೂ ಕೂಡ ನೆನಪಿನ ಕಾಣಿಕೆ ಕೊಡಲಾಗುತ್ತದೆ.
ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಭೀಮಗೀತೆಗಳನ್ನು ಹಾಡೋದ್ರ ಮೂಲಕ ಎಲ್ಲರಿಗೂ ಇಲ್ಲಿ ಈ ಫಂಕ್ಷನ್ ಹಾಲ್ ಕಟ್ಟಾಗಿರ್ತಕ್ಕಂಥದ್ದು ಮತ್ತು ಸದಾ ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಸಹೋದರ ನರಸಿಂಹ ಸಾಮ್ರಾಟ್ ಅವರಿಗೂ ಕೂಡ ದಲಿತ ರಾಮದಾಸ್ ಸಂಘಟನೆ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
हाँ, बहुत ಈ ಕಡೆ ಈ ಕಡೆ ನೋಡಿ.
ಹ್ಮ್.
ಇದ್ರ.